ಇಂಥ ಒಂದು tasty recipe ನ ಮಾಡ್ಕೊಂಬಿಟ್ಟು ಮನೇಲಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದಾಗಿರೋದ್ರೆ ಮನೆಯಲ್ಲಿರೋ ಮಕ್ಕಳಿಗೆ, ಮನೆಯಲ್ಲಿರೋ ಮೆಂಬರ್ಗೆಲ್ಲ ಕೊಟ್ಬಿಟ್ಟು ಇದನ್ನು ತಿಂದು recipe ನ ಎಂಜಾಯ್ ಮಾಡ್ಬೋದು. ಇದು ತಂಪಾಗಿ ಕೂಡ ಇರೋದ್ರಿಂದ ದೇಹಕ್ಕೆ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದಂತ ನಾವಿಲ್ಲಿ ಹೇಳ್ಬೋದು. ರುಚಿಕರ ಮತ್ತು ಆರೋಗ್ಯಕರ recipe ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಎಲ್ರಿಗೂ ನಮಸ್ಕಾರ, ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬೇಸಿಗೆಗಾಲ ಬಂತಂದರೆ ಮಕ್ಕಳೆಲ್ಲ ಹೊರಗಿನ ವಸ್ತು, ತಂಪಾದ ಐಸ್ ಕ್ರೀಮು ಈ ರೀತಿ ವಸ್ತುಗಳನ್ನು ತಿನ್ಬೇಕಂತಾರೆ. ಅಂಥ ಟೈಮ್ನಲ್ಲಿ ಇಂಥ ಒಂದು ವಸ್ತುನ ಮನೆಯಲ್ಲೇ ಮಾಡಿದಾಗಿದ್ದರೆ ಮನೆಯಲ್ಲಿ ದೊಡ್ಡವರು ಕೂಡ ಇದನ್ನು ತಿಂದು ಎಂಜಾಯ್ ಮಾಡ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗೇ ಆಗುತ್ತೆ. ಮತ್ತು ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದ್ರಿಂದ ತಂಪಾಗಿರುತ್ತೆ. ಬೇಸಿಗೆಗಾಲದಲ್ಲಿ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆಯ ಒಂದು ವಸ್ತು ಅಂತ ಅಥವಾ recipe ಅಂತ ನಾವಿಲ್ಲಿ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ನಾವು ಇಲ್ಲಿ ನೋಡೋಣ. ಸ್ನೇಹಿತರೆ, ಈ ಬೇಸಿಗೆಗಾಲಕ್ಕೆ ವಿಶೇಷವಾಗಿ ನಾನೇನಪ್ಪ ಅಂತಂದರೆ ಬಾಳೆಹಣ್ಣಿನ ಪುಡಿಂಗ್ ಅಂತ recipe ಮಾಡೋಕೆ ಹೊರಟಿದ್ದೀವಿ. ಇಲ್ಲಿ ಬಾಳೆಹಣ್ಣು ಪುಡಿಂಗ್ ಮಾಡೋಕ್ಕೆ ಇಲ್ಲಿ ಕಳ್ತಿರುವಂಥ ಚೆನ್ನಾಗಿ ಮಾಗಿರುವಂಥ ಬಾಳೆಹಣ್ಣನ್ನು ತೊಗೊಂಡಿದ್ದೀವಿ. ಅವನ್ನ ಇಲ್ಲಿ ನಾವು ಬಿಡಿಸ್ಕೊಂಡು ಇಟ್ಕೊಂಡ್ಬಿಟ್ಟು ಅದನ್ನು ನಾವೇನಪ್ಪ ಅಂದರೆ recipe ಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ಗೇರು ಬೀಜ ಅಂದರೆ ಗೋಡಂಬಿನ ತೊಗೋತಾ ಇದ್ದೀವಿ, ದ್ರಾಕ್ಷಿನೂ ಕೂಡ ಇಲ್ಲಿ ತೊಗೋತಾ ಇದ್ದೀವಿ. ಇವನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ಮತ್ತು ಅದಕ್ಕೆ ಬೈಂಡಿಂಗ್ ಕೊಡೋಕ್ಕೆ ಇಲ್ಲಿ ನಾವೇನಪ್ಪ ಅಂದರೆ ಜೆಲ್ಲಿ ಬದಲಾಗಿ ಏನಪ್ಪ ಅಂದರೆ ಬಾದಾಮ್ ಮಿಕ್ಸ್ ಪೌಡ್ರನ್ನ ತೊಗೋತಾ ಇದ್ದೀವಿ. ಈ ಬಾದಾಮ್ ಮಿಕ್ಸು ಚೆನ್ನಾಗಿ ನಾವು ಡ್ರಿಂಕ್ ಮಾಡ್ಕೊಂಡು ಕುಡಿಯೋಕ್ಕೆ ಅಥವಾ ಯಾವುದೇ ರೀತಿಯ ತಂಪಾದ ವಸ್ತುಗಳು ಅಥವಾ ನಾವಿಲ್ಲಿ ಕಸ್ಟರ್ಡ್ ಅಂತ ಏನು ಕರಿತೀವಿ ಇಲ್ಲಿ, ಅದ್ರ ಬದಲಾಗಿ ನಾವೇನಪ್ಪ ಅಂದರೆ ಇಲ್ಲಿ ಜೆಲ್ಲಿ ಬದಲಾಗಿ ಇದನ್ನು ಬಳಸ್ತಾ ಇದ್ದೀವಿ. ಇದನ್ನು ಹಾಕೋದ್ರಿಂದ ಆರೋಗ್ಯ ಕೂಡ ತುಂಬ ಒಳ್ಳೆಯದು ಮತ್ತು ಅದಲ್ಲದೆ ಬೈಂಡಿಂಗ್ ಕೂಡ ಚೆನ್ನಾಗಿ ಕೊಡುತ್ತೆ ಮತ್ತು ಹೆಲ್ದಿಯಾಗಿ ನಮ್ಮ ಒಂದು ಆರೋಗ್ಯ ಕಾಪಾಡೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಮತ್ತು ಸ್ಟೋರ್ ಮಾಡೋಕ್ಕೆ ಕೂಡ ಅಂದರೆ ಪ್ರಿಸರ್ವ್ ಮಾಡೋಕ್ಕೆ ಕೂಡ ಇದು ತುಂಬ ಹೆಲ್ಪಾಗಿ ಇಲ್ಲಿ ಈ ಒಂದು recipe ಲಿ ಉಪಯುಕ್ತ ಅಂತ ಹೇಳ್ಬೋದು. ಈಗ ಮಾಗಿರೋಂಥ ಬಾಳೆಹಣ್ಣನ್ನ ಚೆನ್ನಾಗಿ ಬಿಡಿಸ್ಕೊಂಡು ಇಟ್ಕೋತಾ ಇದ್ದೀವಿ. ನಂತರ ಇದನ್ನು ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡ್ತೀರಾ, ಕಳತಿರೋಂಥ ಬಾಳೆಹಣ್ಣನ್ನ ತೊಗೋಬೇಕು. ಅಂದರೆ ಮಾಗಿರೋಂಥ ಬಾಳೆಹಣ್ಣು ಈ ಒಂದು recipe ಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇಲ್ಲಿ ನಾನು ಸುಮಾರು 1 ಡಜನ್ ಬಾಳೆಹಣ್ಣುವರೆಗೂ ನಾನು ಇಲ್ಲಿ ಏನಪ್ಪ ಅಂದರೆ recipe ನ ಮಾಡೋಕೆ ಹೊರಟಿದ್ದೀನಿ. ಇದನ್ನು ಚೆನ್ನಾಗಿ ನಾವೇನಪ್ಪ ಅಂದರೆ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಇಲ್ಲಿ ತೋರಿಸಿದಾಗೆ ಸ್ಮ್ಯಾಶರ್ನಿಂದ ಅಥವಾ ನೀವು ಕೈಯಿಂದ ಇದನ್ನು ಚೆನ್ನಾಗಿ ಒಂದು ಪೇಸ್ಟ್ ಥರ ಇಲ್ಲಿ ರೆಡಿ ಮಾಡ್ಕೋಬೇಕು. ಅಂದರೆ recipe ಲಿ ತುಂಬ ಚೆನ್ನಾಗಿ ಇದು ಬೈಂಡಿಂಗ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಪುಡಿಂಗ್ ಮಾಡುವಾಗ ಜೆಲ್ಲಿ ಅಂತ ವಸ್ತುವನ್ನು ಬಳಸೋದು ತುಂಬ ಸಹಜ. ಆದರೆ ಜೆಲ್ಲಿ ಅಂತ ವಸ್ತು ಹಾಕಿದಾಗ ಇಲ್ಲಿ ನಾವೇನಪ್ಪ ಅಂತಂದರೆ ಒಂದು ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ ಅಂಥೇಳಿ ಇಲ್ಲಿ ನಾವೇನಪ್ಪ ಅಂದರೆ ಬಾದಾಮಿ ಮಿಕ್ಸ್ ಪೌಡ್ರನ್ನ ತೊಗೊಂಡಿದ್ದೀವಿ. ಇಲ್ಲಿ ಬಾದಾಮು ನಮಗೆ ಪೌಡರ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಮತ್ತು ಅನೇಕ ತಂಪು ಪಾನೀಯಗಳಲ್ಲಿ ಕೂಡ ಅಂದರೆ ಮಿಲ್ಕ್ ಶೇಕ್ ಆಗಿರ್ಬೋದು, ಮತ್ತು ನಾವು ಮಾಡೋಂಥ ಒಂದು ಐಸ್ ಕ್ರೀಮ್ ಆಗಿರ್ಬೋದು, ಇಲ್ಲಿ ಕೂಡ ನಾವೇನಪ್ಪ ಅಂದರೆ ಇದೇ ರೀತಿಯಾದಂಥ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ನ ಬಳಸೋದು ಸರ್ವೇ ಸಾಮಾನ್ಯ. ನಂತರ ನಾವೊಂದು ಇಲ್ಲಿ ಪ್ಯಾನ್ನ ತೊಗೋತಾ ಇದ್ದೀವಿ. ಫಸ್ಟಿಗೆ ನಾವಿಲ್ಲಿ ತುಪ್ಪನ ಹಾಕ್ಕೋತಾ ಇದ್ದೀವಿ. ತುಪ್ಪ ಚೆನ್ನಾಗಿ ಹರಡ್ಕೊಂಡ ನಂತರ ಅದಕ್ಕೆ ನಾವು ಗೇರು ಬೀಜ ಅಂದರೆ ಗೋಡಂಬಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೆ ನಾವು ಅದನ್ನು ಹುರ್ಕೋಬೇಕು. ನಂತರ ಅದೇ ಹುರ್ಕೊಂಡ್ರಂಥ ಒಂದು ಪಾತ್ರೆಯಲ್ಲಿ ಏನಪ್ಪ ಅಂದರೆ ನಾವು ದ್ರಾಕ್ಷಿನ ಹಾಕೋತಾ ಇದ್ದೀವಿ. ಅದನ್ನು ಕೂಡ ತುಂಬ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಇಲ್ಲಿ ಬೈಂಡಿಂಗ್ ಆಗೋಕ್ಕೆ ಮತ್ತು ಸ್ವಾದನ ಬಿಟ್ಕೊಡೋಕ್ಕೆ ಇಲ್ಲಿ ಹೆಲ್ಪ್ ಆಗುತ್ತೆ.
ನಂತರ ಇಲ್ಲಿ ಪೇಸ್ಟ್ ಮಾಡಿರೋ ಬಾಳೆಹಣ್ಣನ್ನು ಅದೇ ಪ್ಯಾನಲ್ಲಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಅಂದರೆ ಇಲ್ಲಿ ಹಸಿಘಾಟು ಹೋಗಬೇಕು, ಚೆನ್ನಾಗಿ ಡ್ರೈ ಆಗಿಬಿಟ್ಟು ಅದು ನೀರೆಲ್ಲ ಬಿಟ್ಕೊಂಡ್ಬಿಟ್ಟು ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅಂದರೆ ಡ್ರೈ ಕನ್ಸಿಸ್ಟೆನ್ಸಿಗೆ ಬಂದ ನಂತರ ನಾವು ಇದಕ್ಕೆ ಮುಂದಿನ ಪ್ರೊಸೆಸ್ನಲ್ಲಿ ಇಲ್ಲಿ ರೆಸಿಪಿಲಿ ಯೂಸ್ ಮಾಡ್ಕೋಬೋದು. ನೋಡ್ತಾ ಇಲ್ಲ, ಈ ರೀತಿಯಾಗಿ ಚೆನ್ನಾಗಿ ಕೆದಕ್ಬಿಟ್ಟು ಹಸಿಘಾಟು ಹೋಗೋವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಈ ರೀತಿಯಾಗಿ ಅದನ್ನು ಬಾಡಿಸ್ಕೋಬೇಕು. ಹಸಿಘಾಟು ಹೋದ ನಂತರ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಅಂದರೆ recipe ಕನ್ಸಿಸ್ಟೆನ್ಸಿ ಸರಿಯಾಗಿ ಬರೋವರೆಗೂ ನಾವು ತುಪ್ಪನ ಹಾಕೊಂಡ್ಬಿಟ್ಟು ಹುರ್ಕೋಬೇಕು. ಅಂದರೆ ಇದರಲ್ಲಿ ಹಸಿಘಾಟು ಹೋದ ನಂತರ ತುಪ್ಪನ ಇದೆಲ್ಲ ಹಿರ್ಕೊಂಡ್ಬಿಟ್ಟು ಚೆನ್ನಾಗಿ ಡ್ರೈ ರೂಪದಲ್ಲಿ ಇದು ಮೂಡಿ ಬರುತ್ತೆ. ಅಲ್ಲಿವರೆಗೂ ನಾವು ಇದು ಚೆನ್ನಾಗಿ ಕೆದಕ್ಬಿಟ್ಟು ಕೈ ಆಡಿಸ್ಬೇಕು. ನಂತರ ಸ್ವಲ್ಪ ಬಾದಾಮ್ ಪೌಡ್ರನ್ನ ಹಾಕೊಂಡ್ಬಿಟ್ಟು ಅಂದರೆ ಕನ್ಸಿಸ್ಟೆನ್ಸಿಗೆ ಕಲಸೋ ಹಾಗೆ ಇಲ್ಲಿ ನೋಡ್ತಾ ಇಲ್ಲ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರೋದು ಮುಖ್ಯ. ಇಲ್ಲಿ ನೋಡ್ತಾ ಇದ್ದರೆ ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮತ್ತು ಬಾದಾಮ್ ಪೌಡರು, ಬಾಳೆಹಣ್ಣಿನ ಒಂದು ಪೇಸ್ಟು ಹಾಗೆ ತುಪ್ಪ ಕೂಡ ಚೆನ್ನಾಗಿ ಇಲ್ಲಿ ಹೊಂದ್ಕೊಂಡು ಮೂಡಿ ಬರೋ ಹಾಗೆ ನಾವು ಇಲ್ಲಿ ಕಲಿಸ್ಕೋಬೇಕು. ನಂತರ ಮಧ್ಯದಲ್ಲಿ ನಾವು ತುಪ್ಪನ ಹಾಕ್ಕೊಂಡು ಹುರ್ಕೋಬೇಕು. ಯಾಕಂದರೆ ತುಪ್ಪ ಇಲ್ಲಿ ಫ್ಲೇವರ್ ಹೆಚ್ಚಿಗೆ ಮಾಡೋಕ್ಕಂದರೆ ಒಂದು ಇದನ್ನು ಟೇಸ್ಟನ್ನು ಎನ್ಹಾನ್ಸ್ ಮಾಡೋಕ್ಕೆ ಇಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಹೇರಳವಾಗಿ ತುಪ್ಪ ಹಾಕೋದನ್ನು ಮರಿಬೇಡಿ. ಈ recipe ತುಂಬ ಚೆನ್ನಾಗಿ ಮೂಡಿ ಬರುತ್ತೆ. ನೋಡ್ತಾ ಇಲ್ಲ, ಮತ್ತೆ ಈ ರೀತಿಯಾಗಿ ಕೈ ಆಡಿಸ್ಬಿಟ್ಟು ಅದು ಲಿಕ್ವಿಡೇಷನ್ ಆಗಿ ಮತ್ತೆ ಅದು ಡ್ರೈ ರೂಪಕ್ಕೆ ಇಲ್ಲಿ ಹೊಂದ್ಕೊಳ್ಳುತ್ತೆ. ನಂತರ ಹುರ್ಕೊಂಡ್ರಂಥ ಗೋಡಂಬಿ ಮತ್ತು ದ್ರಾಕ್ಷಿನ ಇದರಲ್ಲಿ ಹಾಕಿಬಿಟ್ಟು ಅದನ್ನು ಕೈ ಆಡಿಸಿ ನಾವಿಲ್ಲಿ ಏನಪ್ಪ ಅಂದರೆ ಮತ್ತೆ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೆ ನಾವು ಇದನ್ನು ಕೈ ಆಡಿಸ್ಬಿಟ್ಟು ಒಂದು ಪ್ಲೇಟಿಗೆ ತುಪ್ಪನ ಹಚ್ಕೊಂಡ್ಬಿಟ್ಟು ಅಥವಾ ಸವರ್ಕೊಂಡ್ಬಿಟ್ಟು ಅದರಲ್ಲಿ ಇದನ್ನೇನಪ್ಪ ಅಂದರೆ ಹುರಿದಿರೋಂಥ ಅಥವಾ ರೆಡಿಯಾಗಿರೋಂಥ ಮಿಕ್ಸರ್ನ ಹಾಕೋಬೇಕು. ಇದನ್ನು ಚೆನ್ನಾಗಿ ರೂಮ್ ಟೆಂಪ್ರೇಚರ್ ಆರೋವರೆಗೂ ಅದರಲ್ಲಿ ಹರಡ್ಬಿಟ್ಟು ಚೆನ್ನಾಗಿ ಒಂದು ಪ್ಲೇಟಿಂಗ್ ರೀತಿಯಲ್ಲಿ ನಾವು ಅದನ್ನು ರೆಡಿ ಮಾಡ್ಕೋಬೇಕು. ನೋಡ್ತಾ ಇರಲಿ, ಈ ರೀತಿಯಾಗಿ ಮಾಡಿ ಅದನ್ನು ಚೆನ್ನಾಗಿ ಹರಡಬೇಕಂದ್ರೆ ಯಾವುದೇ ರೀತಿ ಲಂಪ್ಸ್ ಇಲ್ಲದೇ ಎಲ್ಲ ರೀತಿಯಲ್ಲಿ ಒಂದು recipe ಟೇಸ್ಟ್ ಸ್ಪ್ರೆಡ್ ಆಗಿ ಚೆನ್ನಾಗಿ ಅದು ಹೊಂದ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಸ್ಪ್ರೆಡ್ ಮಾಡಿ ರೂಮ್ ಟೆಂಪ್ರೇಚರ್ನಲ್ಲಿ ಇರೋಕ್ಕೆ ಬಿಟ್ಬಿಡಬೇಕು. ತದಾದ ನಂತರ ಇದನ್ನು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ನಾವು ಇಲ್ಲಿ ಕೋಲ್ಡ್ ಕೋಲ್ಡಾಗಿ ಸರ್ವ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಈ recipe ಮೂಡಿಬರೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಸ್ನೇಹಿತರೆ, ಈ recipe ನಿಮಗೆ ಉಪಯುಕ್ತವಾಗಂತ ನಾನು ಭಾವಿಸ್ತೀನಿ. ಇದ್ರ ಬಗ್ಗೆ ಕ್ವೈರೀಸ್ ಏನಾದರೂ ನಿಮಗೆ ಡೌಟ್ ಇದ್ದಲ್ಲಿ ನೀವು ಕಮೆಂಟ್ನಲ್ಲಿ ತಿಳಿಸ್ಬೋದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋಕ್ಕೆ ಮರಿಬೇಡಿ. ಇದೇ ರೀತಿಯಾದಂಥ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಯೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಿಮ್ಮ ಆರೋಗ್ಯ ಕೂಡ ಕಾಪಾಡ್ಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.